Hi, hello, ನಮಸ್ತೆ. ನೀವು ನೋಡ್ತಾ ಇದ್ದೀರಾ ವಿಜಯ ಕರ್ನಾಟಕ. ನಾನು ರಕ್ಷಾ ಕೋಟ್ಯಾನ್. ಗರ್ಭಿಣಿಯರಿಗೆ ಡೆಲಿವರಿ ಟೈಮಲ್ಲಿ ನಾನು ಸಿ ಸೆಕ್ಷನ್ ಮಾಡಿಸ್ಕೋಬೇಕಾ ಅಥವಾ ನಾರ್ಮಲ್ ಡೆಲಿವರಿ ಮಾಡಿಸ್ಕೋಬೇಕಾ ಅನ್ನುವಂಥ ಕನ್ಫ್ಯೂಷನ್ಸ್ ಇರುತ್ತೆ. ಕೆಲವರಿಗೆ ನಾರ್ಮಲ್ ಡೆಲಿವರಿ ಭಯ ಆದರೆ, ಇನ್ನು ಕೆಲವರಿಗೆ ಸಿ ಸೆಕ್ಷನ್ ಆದಮೇಲೆ ಇನ್ನೇನಪ್ಪ, ಯಾವ ರೀತಿಯಾಗಿ ಹೆಲ್ತ್ ಇಶ್ಯೂಸ್ ಬರ್ಬೋದು ಅನ್ನುವಂಥ ಡೌಟ್ಸ್ ಹಾಗೇನೆ ಭಯ ಇದ್ದೇ ಇರುತ್ತೆ. ಹಾಗಾಗಿ ಈ ಡೆಲಿವರಿ ವಿಚಾರದಲ್ಲಿ ಮುಖ್ಯವಾಗಿ ಸಿ ಸೆಕ್ಷನ್ ಬೆಟರಾ ಅಥವಾ ನಾರ್ಮಲ್ ಡೆಲಿವರಿ ಬೆಟರಾ ಅಥವಾ ಯಾವುದರಲ್ಲಿ ಕಾಂಪ್ಲಿಕೇಶನ್ ಜಾಸ್ತಿ ಇರುತ್ತೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿನ ಹಾಗೆಯೇ ನಮ್ಮ ಕೆಲವೊಂದಿಷ್ಟು ಪ್ರಶ್ನೆಗಳಿಗೆ ಉತ್ತರವನ್ನ ನೀಡಿದ್ದಾರೆ ಕಿಂಡರ್ ವುಮೆನ್ ಹಾಸ್ಪಿಟಲ್ನ ಸೀನಿಯರ್ ಒಬ್ಸ್ಟೆಟ್ರಿಷಿಯನ್ ಅಂಡ್ ಗೈನಕಾಲಜಿ ಆಗಿರುವಂತಹ ಡಾಕ್ಟರ್ ಅಪರ್ಣಾ ಅವರು. ಹಾಗಿದ್ರೆ ಡಾಕ್ಟರ್ ಈ ವಿಚಾರದ ಬಗ್ಗೆ ಏನೆಲ್ಲ ಹೇಳಿದ್ದಾರೆ ಅನ್ನೋದನ್ನ ನೋಡೋಣ. ಡಾಕ್ಟರ್, ಈಗ ತುಂಬಾ ಬೇಗ ಗರ್ಭಿಣಿ ಆಗೋದು ಹಾಗೇನೆ ತುಂಬಾ ಲೇಟ್ ಆಗಿ ಗರ್ಭಿಣಿ ಆಗೋದು, ಯಾಕಂದ್ರೆ ಕೆಲವರು ಮದುವೆ ಆದ್ಮೇಲೂ ಕೂಡ ತುಂಬಾ ವರ್ಷಗಳ ಕಾಲ ಕೆರಿಯರ್ ಪ್ಲಾನಿಂಗ್ ಅಂತ ಹೇಳ್ಬಿಟ್ಟು 30-35 ವರ್ಷ ದಾಟಿದ ಮೇಲೆ ಕೂಡ ಗರ್ಭಿಣಿಯರಾಗ್ತಾರೆ. ಹಾಗಾಗಿ ಬೇಗ ಗರ್ಭಿಣಿ ಆಗೋದು ಹಾಗೇನೆ ಲೇಟ್ ಆಗಿ ಗರ್ಭಿಣಿ ಆಗೋದ್ರಿಂದಾಗಿ ಅದು ಡೆಲಿವರಿ ಟೈಮ್ನಲ್ಲಿ ಸಮಸ್ಯೆಯನ್ನ ಉಂಟು ಮಾಡುತ್ತಾ, ಏನಾದ್ರೂ ಕಾಂಪ್ಲಿಕೇಶನ್ಸ್ ಆಗುತ್ತಾ, ಹೇಗೆ?
teenage pregnancy ಅಥವಾ ಇದೇನು 20 ವರ್ಷಕ್ಕಿಂತ ಕೆಳಗೆ ಪ್ರೆಗ್ನೆಂಟ್ ಆದವರಿಗೆ ಅನೀಮಿಯಾ, ನ್ಯೂಟ್ರಿಷನ್ ಸ್ಟೇಟಸ್ಸು ಹಾಗೂ ಪೆಲ್ವಿಸ್ ಬೋನು ಇದೆಲ್ಲ ಬೆಳವಣಿಗೆ ಆಗಿರಲ್ಲ. ಇನ್ನು ಎಲ್ಡರ್ಲಿ ಮದರ್ ಅಂತ ಏನು ಹೇಳ್ತೀವಿ, 30ನ ವಯಸ್ಸು ಮೇಲ್ಪಟ್ಟು ಅವರು ಪ್ರೆಗ್ನೆಂಟ್ ಆದಾಗ ಅವರಿಗೆ ಪೆಲ್ವಿಕ್ ರಿಜಿಡಿಟಿ, ಪೆಲ್ವಿಕ್ ಬೋನ್ಸ್ ಎಲ್ಲ ಅತಿಯಾಗಿ ಹಾರ್ಡ್ ಇರುತ್ತೆ ಹಾಗೂ ಹೈಪರ್ ಟೆನ್ಷನ್, ಡಯಾಬಿಟೀಸ್ ಇರುವಂತಹ ಸಾಧ್ಯತೆಗಳಿರುತ್ತೆ. ಇದರಿಂದಾಗಿ extremes of the age, teenage pregnancy ಅಥವಾ elderly mothers who are more than 35 ಇರುವವರಿಗೆ ಡೆಲಿವರಿಯ ಕೋರ್ಸ್ ಮೇಲೆ ಪರಿಣಾಮ ಬೀರುತ್ತೆ.
ಡಾಕ್ಟರ್, ನಾರ್ಮಲ್ ಡೆಲಿವರಿ ಹಾಗೇನೆ ಸಿ ಸೆಕ್ಷನ್ ಅನ್ನ ಕಂಪೇರ್ ಮಾಡಿದಾಗ ಈ ಎರಡರಲ್ಲೂ ಕೂಡ ರಿಕವರಿ ರೇಟ್ ಯಾವುದ್ರಲ್ಲಿ ಬೇಗ ಆಗುತ್ತೆ?
ನಾರ್ಮಲ್ ಡೆಲಿವರಿ ಆದರೆ ಸಾಮಾನ್ಯವಾಗಿ 24 to 48 ಅವರ್ಸಲ್ಲಿ ಅವರ ಕೆಲಸಗಳನ್ನೆಲ್ಲ ಮಾಡ್ಕೊಳ್ತಾರೆ. Recovery is much faster with normal delivery. Caesarean ಸೆಕ್ಷನ್ನಲ್ಲಿ pain ಇರೋದ್ರಿಂದ ಮತ್ತು ಮಲ್ಟಿಪಲ್ ಲೇಯರ್ಸ್ ಕಟ್ ಆಗಿರೋದ್ರಿಂದ ರಿಕವರಿ 1ರಿಂದ 2 ವಾರ ಡ್ಯೂರೇಷನ್ ತಗೊಳುತ್ತೆ. ಎದ್ದು ಓಡಾಡೋದಕ್ಕೆ, ಅವ್ರ ಕೆಲಸನ ಅವ್ರು ಮಾಡ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಸಿಸೇರಿಯನ್ ಸೆಕ್ಷನ್ನಲ್ಲಿ ಜಾಸ್ತಿ ಟೈಮ್ ಬೇಕಾಗುತ್ತೆ.
ಡಾಕ್ಟರ್, ಈಗ ನ್ಯಾಚುರಲ್ ಡೆಲಿವರಿ ಆಗಬೇಕು ಅನ್ನೋಂಥ ಆಸೆ ತುಂಬಾ ಜನರಿಗೆ ಇರುತ್ತೆ. ಹಾಗಿದ್ರೆ ನ್ಯಾಚುರಲ್ ಡೆಲಿವರಿ ಆಗಬೇಕು ಅಂತ ಹೇಳಿದ್ರೆ ಯಾವ ರೀತಿಯಾದಂಥ ಪ್ರಿಪರೇಷನ್ ಇರಬೇಕು? ಅಂದ್ರೆ 9 ತಿಂಗಳು ಹತ್ರ ಆದಾಗ ಪ್ರಿಪರೇಷನ್ ಮಾಡಬೇಕಾಗತ್ತಾ ಅಥವಾ ಪ್ರೆಗ್ನೆನ್ಸಿ ಅಂತ ಕನ್ಫರ್ಮ್ ಆದ ತಕ್ಷಣದಿಂದ ಏನಾದರೂ ಪ್ರಿಪರೇಷನ್ ಮಾಡಬೇಕು? ಫಿಸಿಕಲ್ ಆಕ್ಟಿವಿಟಿ ಆಗಿರ್ಬೋದು ಅಥವಾ ಫುಡ್ ತಗೊಳ್ಳೋದ್ರಲ್ಲಿ ಏನಾದರೂ ಚೇಂಜಸ್ ಮಾಡಬೇಕಾಗತ್ತಾ, ಹೇಗೆ?
ನಾರ್ಮಲ್ ಡೆಲಿವರಿಗೆ ಪ್ರಿಪ್ರೇಷನ್ ಅಂತಂದ್ರೆ ಎಲ್ಲರೂ ಭಯ ಪಡೋದು ಲೇಬರ್ ಪೇನ್. ಲೇಬರ್ ಪೇನ್ ಹೇಗಿರುತ್ತೆ, ಎಷ್ಟು ಡ್ಯೂರೇಷನ್ ಅಲ್ಲಿ ಇರುತ್ತೆ, ನಾನು ಅದನ್ನ ತಡ್ಕೊಳಕ್ ಸಾಧ್ಯನಾ ಇಲ್ಲ ಅಂತ. ಇದನ್ನ ಕಡಿಮೆ ಮಾಡೋದಕ್ಕೆ, ಈ ಎಂಗ್ಸೈಟಿನ ತಾಯಂದ್ರಲ್ಲಿ ಕಡಿಮೆ ಮಾಡೋದಕ್ಕೆ ನಾವು ಆಂಟಿನೇಟಲ್ ಕ್ಲಾಸಸ್ ಅನ್ನ ಕಂಡಕ್ಟ್ ಮಾಡ್ತೀವಿ. ಸೊ ಯೂಶಲಿ ತಾಯಿ 36-37 ವೀಕ್ಸ್ ಹತ್ರ ಬರ್ತಿದ್ದಂಗೆನೆ ಅವರಿಗೆ ಲೇಬರ್ದು ಅನ್ನ ಕಂಪ್ಲೀಟ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀವಿ. ಮತ್ತೆ ಪೇನ್ಸ್ ಕಾಣಿಸ್ಕೊಂಡಾಗ ಅವರು ಯಾವ ಆಪ್ಷನ್ ಅನ್ನ ಪೇನ್ ಕಡಿಮೆ ಆಗೋದಕ್ಕೆ, ಪೇನ್ ರಿಲೀಫಿಗೆ ಯಾವ ರೀತಿಯಾದಂತಹ ಇಂಜೆಕ್ಷನ್ಸು ಅಥವಾ ಪ್ರೊಸೀಜರ್ ಅನ್ನ ಅಳವಡಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾಹಿತಿ ನೀಡಿದಲ್ಲಿ ಅವರಿಗೆ ಚಾಯ್ಸ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗಿರುತ್ತೆ. ಸೊ ಈ ಆಂಟಿನೇಟಲ್ ಕ್ಲಾಸಸ್ಸು ಪ್ರತಿಯೊಂದು ಟ್ರೈಮೆಸ್ಟರ್ನಲ್ಲೂ ಇರುತ್ತೆ. First trimester, second trimester, third trimester ಈ ಟೈಮ್ನಲ್ಲಿ ಅವರು ಯೋಗ ಅಥವಾ ಈ ಪ್ರೀನೇಟಲ್ ಎಕ್ಸಸೈಸಸ್ ಆಗಿರ್ಬೋದು ಅಥವಾ ಡೀಪ್ ಬ್ರೀದಿಂಗ್ ಎಕ್ಸಸೈಸ್ ಟೆಕ್ನಿಕ್ಸ್ ಆಗಿರ್ಬೋದು, ಇದನ್ನೆಲ್ಲ ಕಲ್ತ್ಕೊಂಡಲ್ಲಿ ಪೇನ್ ರಿಲೀಫ್ ಮೆಥಡ್ಸನ್ನು ಹಾಗೂ ಪೇನ್ ರಿಲೀಫ್ ಮೆಥಡನ್ನು ಅಳವಡಿಸ್ಕೊಳ್ಳೋದ್ರಲ್ಲಿ ಅವರಿಗೆ ಮೆಂಟಲಿ ನಾರ್ಮಲ್ ಡೆಲಿವರಿಗೆ ಅತಿಯಾಗಿ ಈಸಿ ಆಗುತ್ತೆ ಅದನ್ನು ಹ್ಯಾಂಡಲ್ ಮಾಡೋದು.
ಡಾಕ್ಟರ್, ನ್ಯಾಚುರಲ್ ಡೆಲಿವರಿಗೆ ನಿಮ್ಮದೇನಾದರೂ ಟಿಪ್ಸ್ ಇದೆಯಾ?
ನ್ಯಾಚುರಲ್ ಅಥವಾ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಅಂತಂದರೆ, ಎಷ್ಟು ಆಕ್ಟಿವ್ ಆಗಿರ್ತಾರೆ ಪ್ರೆಗ್ನೆನ್ಸಿಯಲ್ಲಿ ಅದರ ಮೇಲೆ the course of labour depend ಆಗುತ್ತೆ. ಪ್ರೆಗ್ನೆನ್ಸಿ ಡ್ಯೂರೇಷನ್ನಲ್ಲಿ ಫಸ್ಟ್ ಟ್ರೈಮೆಸ್ಟರ್ ಮಾತ್ರ ನಾವು ಎಕ್ಸಸೈಸು ಅಥವಾ ಯಾವುದೇ ರೀತಿಯಾದಂತಹ ವಾಕಿಂಗನ್ನು ಸಜೆಸ್ಟ್ ಮಾಡಲ್ಲ. ಸೊ 3 ತಿಂಗಳು ತುಂಬಿದ ನಂತರ 12 ವೀಕ್ಸ್ ಆನ್ವರ್ಡ್ಸ್ ಅವರಿಗೆ ಬೇರೆ ಯಾವುದೇ ರೀತಿಯಾದಂತಹ ಕಾಂಪ್ಲಿಕೇಶನ್ ಇಲ್ಲ ಅಂತ ಹೇಳಿದ್ರೆ ಎಕ್ಸಸೈಸಸ್ ಅನ್ನ ಸ್ಟಾರ್ಟ್ ಮಾಡ್ಬೋದು. ಸೆಕೆಂಡ್ ಟ್ರೈಮೆಸ್ಟರ್ಗೆ ಸಂಬಂಧಪಟ್ಟಂತಹ ಸ್ಟ್ರೆಚಿಂಗ್ ಎಕ್ಸಸೈಸಸ್ ಮತ್ತು ಥರ್ಡ್ ಟ್ರೈಮೆಸ್ಟರ್ ಅಲ್ಲಿ ಸ್ಪೆಸಿಫಿಕ್ ಪೆಲ್ವಿಕ್ ಎಕ್ಸಸೈಸ್ ಮಾಡೋದ್ರಿಂದ ನಾರ್ಮಲ್ ಡೆಲಿವರಿಗೆ ಜಾಸ್ತಿ ಚಾನ್ಸಸ್ ಇರುತ್ತೆ. ಹಾಗೂ ಡಯಟ್, ಇವಾಗಿನ ಸೆಡೆಂಟ್ರಿ ಲೈಫ್ ಸ್ಟೈಲಿಗೆ ಜಾಸ್ತಿ ಆಕ್ಟಿವಿಟಿ ಇಲ್ದಿರ, plus pre disposing factor, stress ಇರ್ಬೋದು, ಅತಿಯಾದ ಒಬೆಸಿಟಿ ಇರ್ಬೋದು, PCOD ಇರ್ಬೋದು, ಇದರೆಲ್ಲದರಿಂದ ಡಯಾಬಿಟೀಸಿನ ಸಾಧ್ಯತೆಗಳು ಹೆಚ್ಚು. ಸೊ ತಾಯಿಗೆ ಡಯಾಬಿಟೀಸ್ ಆದಾಗ ಅವ್ರದ್ದು ವೇಟ್ ಗೇನ್ ಜಾಸ್ತಿ ಆಗುತ್ತೆ, ಬೇಬಿ ವೇಟ್ ಗೇನ್ ಜಾಸ್ತಿ ಆಗುತ್ತೆ. ಸೊ ನ್ಯೂಟ್ರಿಷನ್, ಯಾವ ಆಹಾರವನ್ನ ಸೇವನೆ ಮಾಡ್ತಾರೆ, ಎಷ್ಟು ಪೋರ್ಷನ್ ಅಲ್ಲಿ ಸೇವನೆ ಮಾಡ್ತಾರೆ, ಅದ್ರ ಬಗ್ಗೆ ಗಮನ ಕೊಟ್ರೆ ನ್ಯಾಚುರಲ್ ಅಥವಾ ನಾರ್ಮಲ್ ಡೆಲಿವರಿ ಆಗಲು ಜಾಸ್ತಿ ಚಾನ್ಸಸ್ ಇರುತ್ತೆ.
ಡಾಕ್ಟರ್, ಸಿ ಸೆಕ್ಷನ್ ಆದವರಿಗೆ ಅಂದ್ರೆ ಸಿಸೇರಿಯನ್ ಡೆಲಿವರಿ ಆದವರಿಗೆ ಬ್ಯಾಕ್ ಪೈನ್ ಬರುತ್ತೆ ಅಂತ ಹೇಳ್ತಾರೆ. ಹಾಗಿದ್ರೆ ನಿಜವಾಗಿಯೂ ಕೂಡ ಸಿ ಸೆಕ್ಷನ್ ಆದವರಿಗೆ ಬ್ಯಾಕ್ ಪೈನ್ ಆಗಿರ್ಬೋದು ಅಥವಾ ಅದಾದ್ಮೇಲೆ ನಡೆಯೋದಕ್ಕೆ ಕಷ್ಟ ಆಗತ್ತಾ, ಅಥವಾ ಇದೊಂದು ಮಿತ್ತ ಹೇಗೆ?
ಸಿಸೇರಿಯನ್ ಸೆಕ್ಷನ್ ಆದವರಿಗೆ ಮಾತ್ರವೇ ಅಲ್ಲ, ಈವನ್ ನಾರ್ಮಲ್ ಡೆಲಿವರಿ ಆದವರಿಗೆ ಕೂಡ ಬ್ಯಾಕ್ ಪೇನು, ಸೊಂಟ ನೋವು ಇದೆಲ್ಲ ಕಾಣಿಸ್ಕೊಳ್ಳುತ್ತೆ. ಇದು ಮೇನ್ ಆಗಿ ಕೆಲವು 2-3 ಕಾರಣಗಳಿಂದ. So post delivery back pain ಅಥವಾ ಸೊಂಟ ನೋವು ಕಾಣಿಸ್ಕೊಳ್ಳೋದು ಪೋಸ್ಚರ್ ಸರಿಯಾಗಿ ಇಲ್ಲದೆ ಇರೋದ್ರಿಂದ. ಸೊ ಹಾರ್ಮೋನಲ್ ಎವ್ರಿ 1.5-2 ಅವರ್ಸಿಗೆ ಒಂದ್ಸಲ ಫೀಡ್ ಮಾಡುವಾಗ ಕರೆಕ್ಟ್ ಆಗಿರುವಂತಹ ಪೋಸ್ಚರ್ ಅನ್ನ ಅಳವಡಿಸ್ಕೋಬೇಕು. ಬ್ಯಾಕ್ಗೆ ಸಪೋರ್ಟ್ ಇಟ್ಕೊಂಡು, ವಾಲ್ ಸಪೋರ್ಟ್ ಅಥವಾ ಚೇರ್ ಸಪೋರ್ಟು ಇಟ್ಕೊಂಡು ಜಾಸ್ತಿ ಬೆಂಡ್ ಆಗದಿರೋ ಫೀಡ್ ಮಾಡೋದ್ರಿಂದ ಪೋಸ್ಚರ್ ಮೇಂಟೈನ್ ಆಗುತ್ತೆ. ಇನ್ನು second, hormonal changes. Post delivery ಕೆಲವೊಂದು ಹಾರ್ಮೋನಲ್ ಚೇಂಜಸ್ ಇಂದ ನಮ್ಮ ಲಿಗಮೆಂಟ್ಸು, ಬೋನ್ಸ್ ಏನಿದೆ ಇದು ವೀಕ್ ಇರುತ್ತೆ.
ಕ್ಯಾಲ್ಸಿಯಂ ಸಪ್ಲಿಮೆಂಟೇಷನ್ನು ಇದನ್ನೆಲ್ಲ ರೆಗ್ಯುಲರ್ ಆಗಿ ಹಾಲು, ಮಿಲ್ಕ್ ಪ್ರಾಡಕ್ಟ್ಸು ಇದರದೆಲ್ಲ ಸೇವನೆ ಮಾಡೋದ್ರಿಂದ ನಾವು ಈ ಹಾರ್ಮೋನಲ್ ಚೇಂಜಸ್ ಇಂದ ರಿಕವರ್ ಆಗ್ಬೋದು ಈಸಿಯಾಗಿ. ಇನ್ನು ನೆಕ್ಸ್ಟ್ ಕೆಲವೊಬ್ರು ಏನ್ ಅನ್ಕೋತಾರೆ, ಇಂಜೆಕ್ಷನ್ ಕೊಟ್ಟಿದ್ದಾರೆ ಅದರಿಂದ ನನಗೆ ಬ್ಯಾಕ್ ಪೇನ್ ಅಂತ. ಸೊ ಇಂಜೆಕ್ಷನ್ನು ಅಥವಾ ಸಿ ಸೆಕ್ಷನ್ ಪ್ರೊಸೀಜರ್ಗೂ ಬ್ಯಾಕ್ ಪೇನ್ಗೂ ಏನು ಸಂಬಂಧ ಇಲ್ಲ. ಮೇನ್ ಆಗಿ ಪೋಸ್ಚರ್ ಸರಿಪಡಿಸ್ಕೋಬೇಕು ಹಾಗೂ ಉತ್ತಮವಾದಂತಹ ಕ್ಯಾಲ್ಸಿಯಂ ರಿಚ್ ಫುಡ್ ಸೇವನೆ ಮಾಡೋದ್ರಿಂದ ಬ್ಯಾಕ್ ಪೇನ್ ಅನ್ನ ತಡೆಗಟ್ಟಬಹುದು.
ಡೆಲಿವರಿಯಲ್ಲಿ ನಾರ್ಮಲ್ ಆಗಿರ್ಲಿ ಅಥವಾ ಸಿ ಸೆಕ್ಷನ್ ಆಗಿರ್ಲಿ, ಯಾವ ರೀತಿಯಾದಂಥ ಕೇರನ್ನು ತೆಗೆದುಕೊಳ್ಬೇಕಾಗತ್ತೆ? ಅಂದ್ರೆ ಡೆಲಿವರಿಗಿಂತ ಮುಂಚೆ, ಡೆಲಿವರಿ ಆದ್ಮೇಲೂ ಕೂಡ ಎರಡರಲ್ಲೂ ಕೇರ್, ಯಾವೆಲ್ಲ ಕೇರ್ ತುಂಬಾ ಮುಖ್ಯ ಆಗುತ್ತೆ?
ಸೊ ಪೋಸ್ಟ್ ನೇಟಲ್ ಕೇರ್ ಅಥವಾ ಇಮಿಡಿಯೇಟ್ ಪ್ರಸವದ ನಂತರ ಯಾವ ರೀತಿಯಾದಂತಹ ಆರೈಕೆಯನ್ನು ಅಳವಡಿಸ್ಕೋಬೇಕು ಅಂತಂದ್ರೆ, ಆಲ್ರೆಡಿ ಹೇಳಿದ ಹಾಗೆ ವೂಂಡ್ ಕೇರ್, ನಾರ್ಮಲ್ ಡೆಲಿವರಿ ಆದ್ರೆ ನಾವು ಎಪಿಸಿಯಾಟಮಿ ಅಂತ ಕೆಳಗಡೆ ಕಟ್ ಮಾಡಿರ್ತೀವಿ, ಅಂಡ್ ಸಿ ಸೆಕ್ಷನ್ ಅಲ್ಲಿ ಸಿಸೇರಿಯನ್ ಸೆಕ್ಷನ್ ಇರುತ್ತೆ. ಇದನ್ನ ಕಾಳಜಿಯಾಗಿ ವಹಿಸ್ಕೋಬೇಕು. ಹೈಜೀನ್ ಮೇಂಟೈನ್ ಮಾಡಬೇಕು, ಕ್ಲೀನ್ ಆಗಿ ಬಿಸಿನೀರಲ್ಲಿ ತೊಳ್ಕೊಬೇಕು, ಡ್ರೈ ಆಗಿ ಇಟ್ಕೋಬೇಕು. ಆಂಟಿಸೆಪ್ಟಿಕ್ ಕ್ರೀಮ್ ಅನ್ನ ಬಳಸೋದ್ರಿಂದ ವೂಂಡ್ ಕೇರ್ ಮೇಂಟೈನ್ ಮಾಡ್ಬೋದು. In second feeding, every 1.5 hours ಮತ್ತೆ ಸೆಕೆಂಡ್ ಅವರ್ಲಿ ಫೀಡಿಂಗ್ ಇರೋದ್ರಿಂದ ನಿಪ್ಪಲ್ ಮತ್ತು ಬ್ರೆಸ್ಟ್ ಕೇರ್ ತಗೊಳ್ಬೇಕು. ಸೊ ಕ್ರ್ಯಾಕ್ಸ್ ಆಗಿರೋದ್ರಿಂದ ಅತಿಯಾಗಿ posture especially first time ಮದರ್ಸಿಗೆ latch, baby latch ಮಾಡೋದು, ಬೇಬಿ ಸಕ್ ಮಾಡೋದು, ಈ ಪ್ರಕ್ರಿಯೆ ಬಗ್ಗೆ ಜಾಸ್ತಿ ತಿಳುವಳಿಕೆ ಇಲ್ಲದೆ ಹೋದ್ರೆ ತುಂಬಾ ಕ್ರ್ಯಾಕ್ಸ್ ಮತ್ತೆ ಫಿಶರ್ ಆಗಿ ಬ್ಲೀಡಿಂಗ್, ನಿಪ್ಪಲಿಂದ ಬ್ಲೀಡಿಂಗ್ ಆಗೋ ಸಾಧ್ಯತೆಗಳಿರುತ್ತೆ. ಸೊ ಇದರದ್ದು ಕರೆಕ್ಟ್ ಲ್ಯಾಚಿಂಗ್ ಪದ್ಧತಿ ಹಾಗೂ ಕರೆಕ್ಟ್ ಫೀಡಿಂಗ್ ಟೆಕ್ನಿಕ್ಸ್ ಅನ್ನ ತಿಳ್ಕೊಂಡ್ರೆ ಬ್ರೆಸ್ಟ್ ಪೇನ್ ಇಂದ, ಬ್ರೆಸ್ಟ್ ಎನ್ಗಾರ್ಜ್ಮೆಂಟ್ ಅಥವಾ ಏನಿದೆ ಇದರಿಂದ ಅವರು ಚೇತರಿಸ್ಕೋಬಹುದು. ಇದಲ್ದಿರ ಇನ್ನ ಆಹಾರ ಸೇವನೆ ಜಾಸ್ತಿಯಾಗಿ ಏನು ಅಂತಹ ರಿಸ್ಟ್ರಿಕ್ಷನ್ ಇರಲ್ಲ, ಅದು ತಿನ್ಬಾರ್ದು ಇದು ತಿನ್ಬಾರ್ದು ಏನಿರೋದಿಲ್ಲ. ನ್ಯೂಟ್ರಿಷಿಯಸ್ ಆಗಿರುವಂತಹ ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಮತ್ತೆ ಜಾಸ್ತಿ ಪ್ರೋಟೀನ್ ಇರುವಂತಹ ಫುಡ್ ಅನ್ನ ಸೇವನೆ ಮಾಡೋದ್ರಿಂದ ಮಿಲ್ಕ್ ಸೆಕ್ರೀಷನ್ ಏನಿದೆ, ಲ್ಯಾಕ್ಟೇಷನ್ ಏನಿದೆ, ಇದರಲ್ಲಿ ಯಾವುದೇ ರೀತಿಯಾದಂತಹ ಕಾಂಪ್ಲಿಕೇಶನ್ ಇರಲ್ಲ. ನೀರು ಮಿನಿಮಮ್ ದಿನಕ್ಕೆ 1ರಿಂದ 2 ಲೀಟರ್ ನೀರು ಕುಡಿಯೋದ್ರಿಂದ ಕಾನ್ಸ್ಟಿಪೇಷನ್ನು ಹಾಗೂ ಸರ್ಕ್ಯುಲೇಷನ್ನು ಇದೆಲ್ಲದರದ್ದು ಏನಿದೆ ಕಾಂಪ್ಲಿಕೇಶನ್ಸ್ ಅನ್ನ ಅವಾಯ್ಡ್ ಮಾಡ್ಬೋದು. ಸೊ ರೆಸ್ಟ್ ಬೇಕು ಮೇನ್ ತಾಯಂದ್ರಿಗೆ. ಇಮಿಡಿಯೇಟ್ ಪೋಸ್ಟ್ಪಾರ್ಟಮ್ ಸರಿಯಾಗಿ ನಿದ್ದೆ ಡಿಸ್ಟರ್ಬ್ ಆದಾಗ lot of psychological depression, emotional anxiety ಇದೆಲ್ಲ ಕಾಣಿಸ್ಕೊಳ್ಳುತ್ತೆ. ಸೊ ಫ್ಯಾಮಿಲಿ ಮೆಂಬರ್ಸಿನ ಸಪೋರ್ಟ್ ಇರೋದ್ರಿಂದ, ಹೆಲ್ಪ್ ತಗೊಳ್ಳೋದ್ರಿಂದ, ಡಿಸ್ಕಸ್ ಮಾಡಿ, ನಿಮ್ಗೆ ಏನಾದ್ರು ಪ್ರಾಬ್ಲಮ್ಸ್ ಇದೆ, ಇಮೋಷನಲ್ ಡಿಸ್ಟರ್ಬೆನ್ಸ್ ಆಗ್ತಾ ಇದೆ, ಸ್ಲೀಪ್ ಡಿಸ್ಟರ್ಬೆನ್ಸ್ ಆದ್ರೆ ಫ್ಯಾಮಿಲಿ ಮೆಂಬರ್ಸ್ ಹತ್ರ ಡಿಸ್ಕಸ್ ಮಾಡಿ ಅಡಿಕ್ವೇಟ್ ಅಟ್ಲೀಸ್ಟ್ ಒಂದು 5 to 6 hours rest ಸಿಗೋ ಥರ ನೋಡ್ಕೊಳ್ಳಿ.
ತುಂಬಾ ಜನ ಮಹಿಳೆಯರಿಗೆ ನಾನು ನಾರ್ಮಲ್ ಡೆಲಿವರಿ ಮಾಡಿಸ್ಕೋಬೇಕಾ ಅಥವಾ ಸಿ ಸೆಕ್ಷನ್ ಮಾಡಿಸ್ಕೋಬೇಕಾ ಅನ್ನುವಂಥ ಡೌಟ್ಸ್ ಇರುತ್ತೆ. ಸೊ ಈ ರೀತಿಯಾದಂತಹ ಗೊಂದಲ ಇರುವಂತಹ ಗರ್ಭಿಣಿಯರಿಗೆ ನಿಮ್ಮ ಸಲಹೆ ಏನು ಡಾಕ್ಟರ್?
ಸೊ ಪ್ರತಿಯೊಂದು ಪೇಷಂಟ್ ಸಿಚುವೇಶನ್ ಅನ್ನು ಬೇರೆ ಇರುತ್ತೆ. ನಾವು ಎವ್ರಿ ಮದರ್ಸಿಗೆ ಆಲ್ರೆಡಿ ಡಿಸ್ಕಸ್ ಮಾಡಿರೋ ಹಾಗೆ 36-37 ವೀಕ್ಸ್ ಆಗ್ತಿದ್ದಂಗೆನೆ ಅವರ ಇಲ್ಲಿವರೆಗೂ ಪ್ರೆಗ್ನೆನ್ಸಿ ಜರ್ನಿಯನ್ನು ಕುರಿತು ಅವರಿಗೆ ನಾವು ಟ್ರೀಟ್ಮೆಂಟ್ ಪ್ಲಾನ್ ಬಗ್ಗೆ ಸಜೆಸ್ಟ್ ಮಾಡ್ತೀವಿ. ಸೊ ನ್ಯಾಚುರಲ್ ಆಗಿ ಪ್ರೆಗ್ನೆನ್ಸಿ ಡ್ಯೂರೇಷನ್ 40 ವೀಕ್ಸ್, ಸೊ 40 ವಾರ. ಇದರಲ್ಲಿ 40 ವಾರದಲ್ಲಿ ಅವರಿಗೆ ಏನಾದರೂ ಸ್ಪಾಂಟೇನಿಯಸ್ ಆಗಿ ಲೇಬರ್ ಪೇನ್ ಕಾಣದೆ ಹೋದ್ರೆ ನೆಕ್ಸ್ಟ್ ಅವರಿಗೆ ಏನ್ ಮಾಡ್ಬೋದು, ಇಂಡಕ್ಷನ್ ಆಫ್ ಲೇಬರ್ ಅಥವಾ ಸಿಸೇರಿಯನ್ ಸೆಕ್ಷನ್, ಇದ್ರ ಕುರಿತು ಸಾಕಷ್ಟು ಮಾಹಿತಿಗಳನ್ನ ತಿಳಿಸಿರ್ತೀವಿ. ಅದರದಲ್ದಿರ ಮಗು ಅಥವಾ ತಾಯಿಗೆ ಏನಾದರೂ ಅಸೋಸಿಯೇಟೆಡ್ ಕಾಂಪ್ಲಿಕೇಶನ್ಸ್, ಗ್ರೋತ್ ಕಡಿಮೆ ಇರ್ಬೋದು, ಫ್ಲೂಯಿಡ್ ಲೆವೆಲ್ಲು, ಸೊ ಸೀರಿಯಲ್ ಆಗಿ ಅವ್ರದ್ದು ಆಂಟಿನೇಟಲ್ ಚೆಕಪ್ಪು, ಅವರ ಸ್ಕ್ಯಾನ್ಸ್ ಮುಖಾಂತರ ನಾವು ಅವರ ಕಂಡೀಷನ್ ಹಾಗೂ ಅವರ ಬೇಬಿ ಕಂಡೀಷನ್ ಹೇಗಿದೆ ಅದನ್ನು ನೋಡಿಕೊಂಡು ಅವರಿಗೆ ಯಾವ ರೀತಿಯಾದಂತಹ ಮೋಡ್ ಆಫ್ ಡೆಲಿವರಿ ಏನಿದೆ ಇದ್ರ ಬಗ್ಗೆ ಸಜೆಷನ್ ಕೊಟ್ಟಿರ್ತೀವಿ. ಥರ್ಡ್ ಥಿಂಗ್, ಕೆಲವೊಬ್ರು ನಾರ್ಮಲ್ ಡೆಲಿವರಿ ತುಂಬಾ ಪೇನ್ಫುಲ್ಲು ಅನ್ನೋದ್ರ ಬಗ್ಗೆ ಜಾಸ್ತಿ ಎಂಗ್ಸೈಟಿ ಪಟ್ಕೊಂತಾರೆ. ಪೇನ್ ಅವಾಯ್ಡ್ ಮಾಡೋದಕ್ಕೋಸ್ಕರ ನಾರ್ಮಲ್ ಡೆಲಿವರಿ ಬೇಡ, ಸಿ ಸೆಕ್ಷನ್ ಅಂತಾರೆ. ಸೊ ಪೇನ್ ರಿಲೀಫ್ಗೂ ಕೂಡ ಇವಾಗಿನ ಸೈನ್ಸ್ ಅಲ್ಲಿ ಸಾಕಷ್ಟು ಪೇನ್ ರಿಲೀಫ್ ಇನ್ ಮೆಥಡ್ಸ್ ಇದೆ. ಸೊ ಎಪಿಡ್ಯೂರಲ್ ಅನಾಲ್ಜೆಸಿಯಾ ಅಂತ ಇದೆ, ಅದರಲ್ಲಿ ಇಂಜೆಕ್ಷನ್ ಕೊಡೋದ್ರಿಂದ ಕಂಪ್ಲೀಟ್ ಆಗಿ ಲೇಬರ್ ಪೇನ್ಲೆಸ್ ಆಗಿರುತ್ತೆ. ಇನ್ ಕೆಲವೊಬ್ರು ಟಾಲರೆನ್ಸ್ ಉತ್ತಮವಾಗಿರೋರು ಕೆಲವೊಂದು ಇಂಜೆಕ್ಷನ್ ಮುಖಾಂತರ ಪೇನನ್ನು ಕಡಿಮೆ ಮಾಡ್ಕೊಳ್ಬೋದು. ಸೊ ಇದೆಲ್ಲದ್ರ ಬಗ್ಗೆ ಮಾಹಿತಿಯನ್ನು ನಾವು ಆಂಟಿನೇಟಲಿ ಡಿಸ್ಕಸ್ ಮಾಡೋದ್ರಿಂದ ಅವರಿಗೆ ಡಿಸಿಷನ್ ತಗೊಳ್ಳೋಕೆ ಈಸಿ ಆಗಿರುತ್ತೆ.
ಸೊ ಡೆಲಿವರಿಯಲ್ಲಿ ನಾರ್ಮಲ್ ಡೆಲಿವರಿ ಬೆಸ್ಟಾ ಅಥವಾ ಸಿ ಸೆಕ್ಷನ್ ಬೆಸ್ಟಾ, ಇವೆರಡರಲ್ಲಿ ಕಾಂಪ್ಲಿಕೇಶನ್ ಯಾವ ರೀತಿಯಾಗಿರುತ್ತೆ, ರಿಕವರಿ ರೇಟ್ ಯಾವ ರೀತಿಯಾಗಿರುತ್ತೆ, ಹಾಗೇನೆ ನಾರ್ಮಲ್ ಡೆಲಿವರಿ ಆಗಬೇಕು ಅಂತ ಹೇಳಿದ್ರೆ ನಾವು ಯಾವೆಲ್ಲ ಲೈಫ್ ಸ್ಟೈಲನ್ನು ಫಾಲೋ ಮಾಡಬೇಕು ಅನ್ನೋದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಡಾಕ್ಟರ್ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂಥ ಹೆಚ್ಚಿನ ವಿಡಿಯೋಗಳನ್ನು ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.